ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ದೇವರ ದಾಸಿಮಯ್ಯ, ದೇವರ ದಾಸಿಮಯ್ಯರ ಬಗ್ಗೆ 10 ಸಾಲಿನ ಪುಟ್ಟ ಮಾಹಿತಿ, ಪುಟ್ಟ ಪ್ರಬಂಧ ತಿಳಿತೋಣ. ಇದು ನೀವು ಇದನ್ನ ಭಾಷಣಕ್ಕೂ ಕೂಡ ಬಳಸಬಹುದು. ಯಾವ ರೀತಿ ಮಾಡೋಕೆ ನಾನು ಮುಂದೆ ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯಿತು, ಇಷ್ಟವಾದರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನೀವು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು ಪ್ರಬಂಧವನ್ನು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇದನ್ನು ನೀವು ಭಾಷಣಕ್ಕೆ ಬಳಸಬೇಕಂದ್ರೆ ಏನ್ ಮಾಡ್ತೀರಾ, ಮೊದಲು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ ಅಥವಾ ಶುಭ ಮುಂಜಾನೆಯನ್ನು ತಿಳಿಸ್ತಾ ಹೋಗಿ. ತಿಳಿಸಿದ ನಂತರ ಏನ್ ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನ ನೀವು ಹೇಳ್ತಾ ಹೋಗಿ. ಓಕೆನಾ? ನಾನು ನೇರವಾಗಿ ಪಾಯಿಂಟ್ ವೈಸ್ ನಿಮಗೆ ಹೇಳ್ತಾ ಹೋಗ್ತೇನೆ ಪಾಯಿಂಟ್ಗಳನ್ನ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ದೇವರ ದಾಸಿಮಯ್ಯರವರು 11ನೇ ಶತಮಾನದ ಶರಣರಾಗಿದ್ದರು. ಶತಮಾನದ ಶರಣರಾಗಿದ್ದರು. ಓಕೆ, ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ, ಅವರು ಯಾದಗಿರಿ ಜಿಲ್ಲೆಯ ಮುದನೂರು ಎಂಬಲ್ಲಿ ಜನಿಸಿದರು. ಅವರು ಯಾದಗಿರಿ ಜಿಲ್ಲೆಯ ಮುದನೂರು ಎಂಬಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ರಾಮಯ್ಯ, ತಾಯಿ ಶಂಕರಿ, ಪತ್ನಿ ದುಗ್ಗಳೆ ಮತ್ತು ಮಗಳು ಸುವರ್ಚಲೆ. ಮತ್ತು ನೋಡಿ, ದೇವರ ದಾಸಿಮಯ್ಯರವರು 11ನೇ ಶತಮಾನದ ಶರಣರಾಗಿದ್ದರು. ಅವರು ಯಾದಗಿರಿ ಜಿಲ್ಲೆಯ ಮುದನೂರು ಎಂಬಲ್ಲಿ ಜನಿಸಿದರು. ಅವರ ತಂದೆ ರಾಮಯ್ಯ, ತಾಯಿ ಶಂಕರಿ, ಪತ್ನಿ ದುಗ್ಗಳೆ ಮತ್ತು ಮಗಳು ಸುವರ್ಚಲೆ. ನಾಲ್ಕನೇ ಪಾಯಿಂಟ್, ಅವರು ಮೊದಲ ವಚನಕಾರರೆಂದು ಗುರುತಿಸಲಾಗುತ್ತದೆ. ಆನಂತರ ಐದನೇ ಪಾಯಿಂಟ್ ನೋಡಿ, ಅವರು ನೇಕಾರ ವೃತ್ತಿಯನ್ನು ಮಾಡುತ್ತಿದ್ದರು. ಅವರು ನೇಕಾರ ವೃತ್ತಿಯನ್ನು ಮಾಡುತ್ತಿದ್ದರು. ಆರನೇ ಪಾಯಿಂಟ್, ಅವರ ವಚನಗಳು ಸರಳವಾದರೂ ಆಳವಾದ ತಾತ್ವಿಕ ಅರ್ಥವನ್ನು ಹೊಂದಿವೆ. ಮತ್ತು ನೋಡಿ, ಅವರ ವಚನಗಳು ಸರಳವಾದರೂ ಆಳವಾದ ತಾತ್ವಿಕ ಅರ್ಥವನ್ನು ಹೊಂದಿವೆ. ಏಳನೇ ಪಾಯಿಂಟ್, ಬಡವರ ಮತ್ತು ದಲಿತರ ಹಕ್ಕುಗಳ ಬಗ್ಗೆ, ಬಡವರ ಮತ್ತು ದಲಿತರ ಹಕ್ಕುಗಳ ಬಗ್ಗೆ ಪ್ರಬಲವಾಗಿ ಮಾತನಾಡಿದ ಶರಣರಲ್ಲಿ ಒಬ್ಬರು, ಶರಣರಲ್ಲಿ ಒಬ್ಬರು. ಮತ್ತು ನೋಡಿ, ಬಡವರ ಮತ್ತು ದಲಿತರ ಹಕ್ಕುಗಳ ಬಗ್ಗೆ ಪ್ರಬಲವಾಗಿ ಮಾತನಾಡಿದ ಶರಣರಲ್ಲಿ ಒಬ್ಬರು. ಎಂಟನೇ ಪಾಯಿಂಟ್, ಅವರ ವಚನದ ಅಂಕಿತ ರಾಮನಾಥ. ಓಕೆನಾ, ರಾಮನಾಥ ಅಂತ. ಒಂಬತ್ತನೇ ಪಾಯಿಂಟ್ ನೋಡಿ, ಅವರು ರಾಮನಾಥ ಎಂಬ ಹೆಸರಿನಲ್ಲಿಯೇ, ಅವರು ರಾಮನಾಥ ಎಂಬ ಹೆಸರಿನಲ್ಲಿಯೇ 175 ವಚನಗಳು, 175 ವಚನಗಳನ್ನು ರಚಿಸಿದ್ದಾರೆ. ಅವರು ರಾಮನಾಥ ಎಂಬ ಹೆಸರಿನಲ್ಲಿಯೇ 175 ವಚನಗಳನ್ನು ರಚಿಸಿದ್ದಾರೆ. ಇವು 175 ವಚನಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು ದಾಖಲೆ ಪ್ರಕಾರ. ಓಕೆನಾ? 10ನೇ ಪಾಯಿಂಟ್ ನೋಡಿ, ಅವರನ್ನು ಅನುಸರಿಸಿ ನಡೆದರೆ ಸಾಕು, ಅವರನ್ನು ಅನುಸರಿಸಿ ನಡೆದರೆ ಸಾಕು, ನಮ್ಮ ಬಾಳು ಬೆಳಕಾಗುವುದು, ಬೆಳಕಾಗುವುದು, ಬೆಳಕಾಗುವುದು. ಇಂತಹ ಮಹಾಪುರುಷರನ್ನು, ಇಂತಹ ಮಹಾ ಪುರುಷರನ್ನು ಪಡೆದ ನಾವು, ಧನ್ಯರು. ಮತ್ತು ನೋಡಿ, ಅವರನ್ನು ಅನುಸರಿಸಿ ನಡೆದರೆ ಸಾಕು, ನಮ್ಮ ಬಾಳು ಬೆಳಗಾಗುವುದು. ಇಂತಹ ಮಹಾಪುರುಷರನ್ನು ಪಡೆದ ನಾವು ಧನ್ಯರು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.